ಗೆಳೆಯರೆ, ಈಗ ಮಳೆಗಾಲ. ಮಳೆಗಾಲದಲ್ಲಿ ನಮ್ಮ ಹೆಂಗಸರಿಗೆ ಇಲ್ಲ ಮಕ್ಕಳಿಗೂ, ಉದ್ದ ಕೂದಲಿದ್ದವರಿಗೆ ಇನ್ನೊಂದು ಪ್ರಾಬ್ಲಮ್ ಏನು ಬರುತ್ತೆ ಅಂದ್ರೆ ಈ ಡ್ಯಾಂಡ್ರಫ್ ಪ್ರಾಬ್ಲಮ್ಸ್ ಬರುತ್ತೆ. ಇದು ಯಾಕೆ ಬರೋದು ಅಂದ್ರೆ ಅಲ್ಲಿ ಸ್ಪೆಷಲಿ ಎಣ್ಣೆ, ತಲೆಗೆ ಎಣ್ಣೆ ಹಾಕೋ ಅಭ್ಯಾಸ ಇರೋರಿಗೆ ಇದು ಜಾಸ್ತಿ ಬರುತ್ತೆ. ಯಾಕಂದ್ರೆ ಈ ಎಣ್ಣೆ ಹೋಗ್ಬಿಟ್ಟು ಅದ್ರ ಮೇಲೆ ಕೂದಲು ಸ್ಕ್ಯಾಲ್ಪ್ ಮೇಲೆ ಕೂತ್ಕೊಂಡಿರುತ್ತೆ. ಸೊ ಅದರ ಅಡಿಯಲ್ಲಿ ಬೆವರು ಬಂದಿದ್ದು ಆರಕ್ಕಾಗೋದಿಲ್ಲ. ಅದು ಅಲ್ಲಿ ಸಿಕ್ಕಾಕೊಂಡು ಎಣ್ಣೆ ಮತ್ತೆ ನಿಮ್ ಬೆವರು ಎಲ್ಲ ಸೇರ್ಕೊಂಡು ಆಹಾರ ಈ ಫಂಗಸ್ಗೆ. ಈ ಡ್ಯಾಂಡ್ರಫ್ ಅಂತ ಇರೋದು ಇದೊಂದು ಫಂಗಲ್ ಇನ್ಫೆಕ್ಷನ್. ಸೊ ಆ ಫಂಗಸ್ ಗತ ಆಹಾರ ಆಗ್ಬಿಡುತ್ತೆ. ಸೊ ಅದರಿಂದ ಅದು ಅಲ್ಲೇ ಸೇರ್ಕೊಂಡು ಅದು ಮತ್ತೆ ಅದು ನಿಮ್ಮ ಹೇರ್ ಕೂದಲ ರೂಟ್ಸ್ ಅನ್ನು ಡ್ಯಾಮೇಜ್ ಮಾಡಕ್ ಶುರು ಮಾಡುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡ್ಬೇಕಂದ್ರೆ ಒಂದು ತಲೆಗೆ ಎಣ್ಣೆ ಹಚ್ಚೋದು ಅಂದ್ರೆ ಸ್ನಾನ ಮಾಡೋದಕ್ಕಿಂತ ಒಂದೆರಡು ಗಂಟೆ ಮುಂಚೆನೆ ಹಚ್ಚಬೇಕು. ಅದಾದ್ಮೇಲೆ ತಲೆಗೆ ಶಾಂಪು ಹಾಕಿ ವಾಶ್ ಮಾಡಬೇಕು. ತಲೆಯಲ್ಲೇ ಇದು ಅದು ಡ್ಯಾಂಡ್ರಫ್ ಹಂಗೆ ಇದ್ಬಿಟ್ರೆ ಈ ಪ್ರಾಬ್ಲಮ್ಸ್ ಜಾಸ್ತಿ ಬರೋದು ಒಂದು. ಸೆಕೆಂಡ್ ಥಿಂಗ್ is, ಆದಷ್ಟು ನೀವು ತಲೆಗೆ ಹಾಗೆ ಹಾಕಬೇಕು ಅಂದ್ರೆ ಎಡಿಬಲ್ ಆಯಿಲ್ಸ್ ಹಾಕಬೇಡಿ. ಎಡಿಬಲ್ ಆಯಿಲ್ಸ್ ಅಂದ್ರೆ ನೀವು ಕೊಬ್ಬರಿ ಎಣ್ಣೆ ಆಗಲಿ, ಶೇಂಗಾ ಎಣ್ಣೆ, ಯಾವ್ದಾದ್ರು ನಮ್ಮ ಎಳ್ಳೆಣ್ಣೆ ಆಗಲಿ, ಇವೆಲ್ಲ ಎಡಿಬಲ್ ಆಯಿಲ್ಸ್ ತಲೆಗೆ ಹಾಕಬೇಡಿ. Because ಹಾಕಿದಾಗ ಅದು ಫಂಗಸ್ಗೂ ಆಹಾರ. ಅದಕ್ಕಿಂತ ಗೋ ಫಾರ್ ಈ ಪ್ಯಾರಫಿನ್ ಆಯಿಲ್ಸ್ ಬೇಸ್ಡ್ ಇದು ಬರುತ್ತೆ. ಈಗ ಬ್ರಿಲ್ ಕ್ರೀಮ್ ಅಂತ ಬರುತ್ತೆ, ಸೋ ಮೆನಿ ಲಿವ್ ಆನ್ ಪೋಷನ್ ಅಂತ ಇವೆಲ್ಲ ತುಂಬಾ ನಿಮ್ಗೆ ಸಿಗುತ್ತೆ ಈಗ Hair Care ಮೆಟೀರಿಯಲ್. ಅದು ಯೂಸ್ ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಲ್ಲಿ ಮೇಲೆ ನಂಬರ್ ಇದೆ ನಂದು, ನನ್ಗೆ ವಾಟ್ಸಪ್ ಮಾಡಿಬಿಡಿ. I will help look after you.